ಹಾಯ್, ಹಲೋ, ನಮಸ್ಕಾರ. Welcome back to Ranju Manju YouTube channel. ಯಾರೆಲ್ಲ ನಮ್ಮ ಚಾನಲ್ ಏನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಲಕ್ಷ್ಮಿಗೆ ನೈವೇದ್ಯಕ್ಕೆ ಪ್ರಸಾದ ಬೇಕು ಅಂತ fruit salad ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ. ಸೊ ಆ್ಯಪಲ್ಲು, ಬನಾನ, ಆಮೇಲೆ ಗ್ರೇಪ್ಸು, ಪೊಮೊಗ್ರಾನೇಟು, ಆಮೇಲೆ ಸಪೋಟ ಇಷ್ಟು ಹಾಕಿ ನಾನು fruit salad ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಬೌಲ್ಗೆಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ, ಒಂದು ಅರ್ಧ ಬೌಲಷ್ಟು ಗೀ, ಆಮೇಲೆ ಒಂದು ಪ್ಯಾಕೆಟಲ್ಲಿ ಅರ್ಧ ಕರ್ಡ್ ಹಾಕ್ಕೊತಿದ್ದೀನಿ. ಆಮೇಲೆ ಮಿಲ್ಕ್, ಇಷ್ಟು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ರೆಡಿ ಆಯಿತು. ಸೊ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. 5 ಓ ಕ್ಲಾಕ್ ಅಷ್ಟೊತ್ತಿಗೆ ಲಕ್ಷ್ಮಿನೆಲ್ಲ ತೆಗಿಬೇಕು ಅಂತ ಬೇಗ ಬೇಗ ಪೂಜೆ ಮಾಡಿದಾಯಿತು. ಸೊ ಆರತಿ ಮಾಡ್ತಾಯಿದ್ದೀನಿ. ಹಾಗೆ ಲಕ್ಷ್ಮಿಗೆ ದೃಷ್ಟಿ ತೆಗಿಬೇಕಲ್ಲ ಅಂತ ಎಲೆಯಲ್ಲಿ ದೃಷ್ಟಿ ತೆಗಿತಾ ಇದ್ದೀನಿ. ದೃಷ್ಟಿ ತೆಗಿಯೋದು ಮಾತ್ರ ಮರಿಬೇಡಿ, ಯಾಕೆಂದರೆ ಲಕ್ಷ್ಮಿಗೆ ದೃಷ್ಟಿ ಆಗಿಬಿಟ್ಟಿರುತ್ತೆ. ಎಲ್ಲರೂ ನೋಡಿ ನೋಡಿ ದೃಷ್ಟಿ ಆಗಿಬಿಟ್ಟಿರುತ್ತೆ. ಸೊ ಹಂಗಾಗಿ ದೃಷ್ಟಿ ತೆಗಿತಾ ಇದ್ದೀನಿ. ನೋಡಿ, ಈಗ ಒಂದು ಸರಿ ನೋಡ್ಕೊಂಬಿಡಿ. ಆಮೇಲೆ ತೆಗೆದ್ಮೇಲೆ ಬೋರ್ ಆಗುತ್ತೆ, ನೋಡೋಕ್ಕೇ ಬೋರ್ ಆಗ್ತಿರುತ್ತೆ. ಸೊ ನೋಡಿದ್ರಿ ಅಲ್ವಾ? ಈಗ ದೇವ್ರನ್ನ ಬೇಡ್ಕೊತಾ ಇದ್ದೀನಿ. ಇನ್ನೇನು ತೆಗಿಬೇಕಲ್ಲ, ತೆಗಿಯೋಕೆ ಬೋರ್ ಆಗ್ತಿತ್ತು, ಆದ್ರೂ ತೆಗಿಬೇಕಲ್ಲ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ಈಗ ಅರ್ಶಿನ ಕುಂಕುಮ ಕರೆದಿದ್ವಿ. ಅವ್ರು ಇವಾಗ ತಾನೇ ಬಂದರು. ಸೊ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಪ್ರಸಾದನೂ ಅವರಿಗೆ ಕೊಟ್ವಿ. ಅವ್ರಿಗೆ ವೀಡಿಯೋ ಮಾಡ್ಕೊಳ್ಳಿಲ್ಲ ಫೇಸು, because ಅವರಿಗೆಲ್ಲ ಅಷ್ಟೊಂದು ಇಷ್ಟ ಇರಲ್ವಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಸೊ ನೋಡಿ, ಈಗ ತೆಗೆದ್ಬಿಟ್ಟು ಮುಕ್ವಾಡನ. ಸೊ ನೋಡಿ, ಬೇಜಾರಾಗ್ತೈತಿ ಇವಾಗ ನೋಡೋಕ್ಕೆ ಲಕ್ಷ್ಮಿನೇ ಮುಖವಾಡ ತೆಗೆದ್ಮೇಲೆ. ಸೊ ಹಂಗೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ, ದೇವ್ರಿಗೆ ಕೈ ಮುಕ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye.